ನಮಸ್ಕಾರ ಕರ್ನಾಟಕ, ವಿವೇಕ ಭಾರತಕ್ಕೆ ಸ್ವಾಗತ. ನಾನು ನಿಮ್ಮ ವೀರಭದ್ರಯ್ಯ YM Rangaswamy. Bangladesh ಈಗ ಹೊತ್ತಿ ಹುರಿಯುತ್ತಿದೆ. ಅಲ್ಲಿ ಬಹುತೇಕ ಹಿಂಸಾಚಾರಗಳಿಂದ ದೇಶ ಭುಗಿಲೆದ್ದಿದೆ. ಏನು ಅಂತ ವಿಚಾರ ನೋಡೋದಾದರೆ, ಸ್ವಾತಂತ್ರ್ಯವಾಗಬೇಕಾದ್ರೆ ಯಾವ ರೀತಿಯ ಒಂದು ಗಲಭೆಯನ್ನು ಸೃಷ್ಟಿ ಮಾಡಿತ್ತೋ ಆ ರೀತಿಯಲ್ಲಿ ಮತ್ತೊಮ್ಮೆ ದೊಡ್ಡ ಮಟ್ಟದಲ್ಲಿ ಹಿಂಸಾಚಾರ ಮತ್ತು ಗಲಭೆ ಭುಗಿಲೆದ್ದಿದೆ. ಈ ಹಿಂದೆ bangladesh ಸ್ವಾತಂತ್ರ್ಯವಾದ ನಂತರ ಸುಮಾರು 3 ದಶಕಗಳಿಂದಲೂ ಅಲ್ಲಿನ ಸ್ವಾತಂತ್ರ್ಯ ಯೋಧರ ಕುಟುಂಬಗಳಿಗೆ ಸರ್ಕಾರಿ ಕೆಲಸಗಳಲ್ಲಿ ಅಥವಾ ಉದ್ಯೋಗದಲ್ಲಿ ಮೀಸಲಾತಿಯನ್ನು ಕೊಡಲಾಗಿತ್ತು. ಈ ಮೀಸಲಾತಿಯನ್ನು ಇನ್ನೂ ಎಷ್ಟು ದಿನಗಳ ಕಾಲ ಹೀಗೆ ಮುಂದುವರಿಸುತ್ತೀರಾ, ಅದನ್ನು ತೆಗೆದು ಹಾಕಬೇಕಂತೇಳಿ ಶೇಖ್ ಹಸೀನಾ ಅವರ ವಿರುದ್ಧ ಅವರ ನಿವಾಸಕ್ಕೆ ತೆರಳಿ ಬಹು ದೊಡ್ಡ ಮಟ್ಟದಲ್ಲಿ ಹಿಂಸಾಚಾರ ಮತ್ತು ಗಲಭೆಗಳನ್ನು ವಿದ್ಯಾರ್ಥಿಗಳು ಬಹು ದೊಡ್ಡ ಮಟ್ಟದಲ್ಲಿ ಗಲಭೆಯನ್ನು ಸೃಷ್ಟಿ ಮಾಡುತ್ತಿವೆ. ಈ ಗಲಭೆಯ ಮಧ್ಯೆಯೇ ಅಲ್ಲಿನ bangladesh ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಶೇಖ್ ಹಸೀನಾ ಅವರು ಅಲ್ಲಿಂದ ಕಾಲು ಕಿತ್ತಿದ್ದಾರೆ. ಆ ಕಾಲು ಕಿತ್ತುವ ಮೊದಲು ರಿಸೈನ್ ಮಾಡಿ ಅಲ್ಲಿಂದ ಸೀದಾ ಭಾರತಕ್ಕೆ ತೆರಳಿದ್ದಾರೆ ಅಂತಕ್ಕಂಥ ಒಂದು ವಿಚಾರ ನಮ್ಮ ಗಮನಕ್ಕೆ ಬಂದಿದೆ.